ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕೂಡ್ಲಿಗಿ ಪಟ್ಟಣದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಚೋರನೂರು ರಸ್ತೆಯಲ್ಲಿ ಬರುವ ಗುಂಡಿನಹೊಳೆ ಬೀಜೋತ್ಪಾದನಾ ಕೇಂದ್ರ ಕಳೆದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಸಾಲಿನಲ್ಲಿ ಸರ್ಕಾರದಿಂದ ನೂರು ಎಕರೆ ಭೂಮಿಯನ್ನು ಮೀಸಲಿಟ್ಟಿದ್ದು, ಈ ಭೂಮಿಯಲ್ಲಿ ವಿವಿಧ ಬಗೆಯ ಬೀಜೋತ್ಪನ್ನ ಕೇಂದ್ರವಾಗಿರುವ ಇದು ಸುಮಾರು ವರ್ಷಗಳಿಂದ ನೆನೆಗುಂದಿಗೆ ಬಿದ್ದು ಹಾಳುಕುಪ್ಪೆಯಾಗಿತ್ತು. ಇದನ್ನು ಗಮನಹರಿಸಿದ ಶಾಸಕರು ಕ್ಷೇತ್ರವಾರು ಅಭಿವೃದ್ಧಿಯ ದೃಷ್ಟಿಯ ಕಾಳಜಿಯನ್ನು ಇಟ್ಟುಕೊಂಡು ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಸಚಿವರುಗಳ ಸಮ್ಮುಖದಲ್ಲಿ ಕೂಡ್ಲಿಗಿ ತಾಲೂಕಿನ ಅಭಿವೃದ್ಧಿ ಕಾಣದೇ ಇರುವುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಮನವೊಲಿಸಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಕೂಡ್ಲಿಗಿ ತಾಲೂಕಿನ ಗುಂಡಿನಹೊಳೆ ಪ್ರದೇಶದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆಗಾಗಿ ಸರ್ಕಾರದಿಂದ ಆದೇಶ ನೀಡುವವರೆಗೂ ಶತಾಗತ ಪ್ರಯತ್ನದಿಂದಲೇ ಇಂಥ ದೊಡ್ಡ ಯೋಜನೆಯನ್ನ ನಮ್ಮ ತಾಲೂಕಿಗೆ ಸಿಕ್ಕಿರುವ ಸಂತೋಷದ ವಿಷಯ. ಈ ಹಿನ್ನೆಲೆಯಲ್ಲಿ ಗುರುವಾರದಂದು ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಜಂಟಿ ಕೃಷಿ ನಿರ್ದೇಶಕರಾದ ಶರಣಪ್ಪ ಮುದ್ಗಲ್, ಸಹಾಯಕ ಕೃಷಿ ನಿರ್ದೇಶಕರಾದ ವಾಮದೇವ್, ಕೃಷಿ ವಿಜ್ಞಾನಿಗಳಾದ ಮಂಜುನಾಥ್ ಬಾನುವಳ್ಳೆ, ಶ್ರೀಮತಿ ಸುನೀತಮ್ಮ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪುರಿಯ ನಾಯಕ್, ಮುಖಂಡರಾದ ಉದಯ್ ಜನ್ನು, ಮಲ್ಲಿಕಾರ್ಜುನ್ ಗೌಡ, ಭಾಸ್ಕರ್ ನಾಯಕ್ ಹಾಗೂ ಇತರ ಇಲಾಖೆಯ ಅಧಿಕಾರಿಗಳ ಸಿಬ್ಬಂದಿಗಳ ಒಳಗೊಂಡಂತೆ ಸ್ಥಳ ಪರಿಶೀಲನೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಶಾಸಕರು ಸುದ್ದಿಗೋಷ್ಠಿ ಮೂಲಕ ಮಾತನಾಡಿದ ಅವರು, ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ತರಲು ರೈತರಿಗೆ ಈ ದಿನದಿಂದಲೂ ಹಾಗೂ ಮುಂದಿನ ದಿನಮಾನಗಳಲ್ಲೂ ತಾಲೂಕಿನ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಲು ಭೂಮಿಯ ಗುಣಮಟ್ಟವನ್ನು ಸೃಷ್ಟಿಸುವ, ಅಂತರ್ಜಲ ನೀರಿನ ಮಟ್ಟವನ್ನು ಹೆಚ್ಚಿಸುವ ಹಾಗೂ ಕೃಷಿಕರ ವೈಜ್ಞಾನಿಕ ತಿಳುವಳಿಕೆಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಬರುವ ಬೆಳೆಗಳನ್ನು ಹೇಗೆ ಬೆಳೆಯಬೇಕು ಎಂಬ ದೂರದೃಷ್ಟಿ ಇಟ್ಟುಕೊಂಡು ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿದ್ದೇವೆ ಎಂದು ಹೇಳಿದರು.
ಅಂತ ಒಂದು ಗಾಂಧಿ ಜಯಂತಿ ಅಂತ ನಾವು ಹೇಳ್ತೀವಿ. ಅಂತ ಒಂದು ಮಹಾತ್ಮರು ಜನಿಸಿದಂಥ ದಿನಾಚರಣೆ ದಿವಸ ನಮ್ಮ ಕರ್ನಾಟಕ ಸರ್ಕಾರ, ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮಾನ್ಯ ಕೃಷಿ ಸಚಿವರಾದಂಥ ಶ್ರೀ ಚೆಲುವರಾಯ ಸ್ವಾಮಿಯವರು ಅವರು ನಮ್ಮ ತಾಲೂಕಿಗೆ, ಈ ಬರದ ನಾಡಿಗೆ ಒಂದು ವಿಶೇಷ ಕೊಡುಗೆಯನ್ನು ನಮ್ಮ ತಾಲೂಕಿಗೆ ನೀಡಿದ್ದಾರೆ. ಅದೇನಪ್ಪ ಅಂತಂದರೆ, ಈ ಈ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ವ್ಯಾಪ್ತಿಯಲ್ಲಿರುವ ಈ ಗುಂಡಿನಹೊಳೆ ಏನು ಬೀಜೋತ್ಪಾದನಾ ಕೇಂದ್ರ ಇದೆ ಕೃಷಿ ಇಲಾಖೆ ಸಂಬಂಧಪಟ್ಟೆ, ಅದರಲ್ಲಿ ರಾಯಚೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅವರು ಈ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಅವರು ಅನುಮತಿ ನೀಡಿದ್ದಾರೆ. ಇದು ಒಂದು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಅತ್ಯಂತ ಸುದಿನ ಅಂತಲೇ ನಾನು ಖಂಡಿತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದರೆ ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ರೀತಿ ಉದ್ಯೋಗಾವಕಾಶಗಳು, ನೀರಾವರಿ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆಗಳು ಇಲ್ಲದ ಯಾವುದೇ ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರದಾಗಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳಾಗಲಿ ಕೃಷಿ ಯೋಜನೆಗಳಾಗಲಿ ಯಾವುದೇ ಒಂದು ದೊಡ್ಡ ದೊಡ್ಡ ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳು ನಮ್ಮ ತಾಲೂಕಿನಲ್ಲಿ ಇಲ್ಲ. ಇಂಥ ಒಂದು ಒಂದು ಮಹತ್ವದ ವಿಶೇಷವಾಗಿ ಈ ಏನು ರೈತರಿಗೆ ಇವತ್ತು ನಮ್ಮ ದೇಶ ಏನು ಇವತ್ತು ರೈತನ ರೈತನಿಂದನೇ ನಾವು ಇವತ್ತು ನಾವು ನೆನೆಸ್ಕೊಂಡು ನಾವು ಊಟ ಮಾಡ್ತೀವಿ. ಅಂಥವ್ರಿಗೆ ಒಂದು ಒಂದು ಅವ್ರಿಗೆ ಒಂದು ಬಾಳು ಕೊಡೋದಕ್ಕೆ ವೈಜ್ಞಾನಿಕವಾಗಿ ಕೃಷಿಯನ್ನು ಬೆಳೆದು ಅವ್ರಿಗೆ ಆದಾಯ ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಒಂದು ಅತ್ಯಂತ ಮಹತ್ವದಾಗಿರತಕ್ಕಂಥ ಒಂದು ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ತಾಲೂಕಿಗೆ, ನಮ್ಮ ಕ್ಷೇತ್ರಕ್ಕೆ ಬಂದಿರೋಂಥದ್ದು ನಿಜವಾಗ್ಲೂ ಅತ್ಯಂತ ಸಂತೋಷಕರ ಸಂಗತಿ ಅಂತೇಳಿ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿಗೆ ಬಂದಿರೋದು ಭಾಳ ಅಂದರೆ ಭಾಳ ಖುಷಿ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇದಾದಾಗ ನಾವು ಇದಕ್ಕೆ ಎಲ್ಲ ಕಾರಣಕರ್ತರ, ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಎಮ್ ಎಸ್ ದಿವಾಕರ್ ಅವರು ಮತ್ತು ನಮ್ಮ ಜಾಯಿಂಟ್ ಡೈರೆಕ್ಟರ್ ಹೊಸಪೇಟೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶರಣಪ್ಪ ಮುದ್ಗಲ್ ಸರ್ ಅವರು ಮತ್ತು ಇದಕ್ಕೆ ಮುಂಚೆ ಇದ್ದಂಥ ನಮ್ಮ ಸುನೀಲ್ ಅವರು ಎ ಡಿ ಮತ್ತು ವಾಮದೇವರು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಪ್ರಯತ್ನಕ್ಕೆ ಎಲ್ಲರೂ ಸರ್ ಹಿಂಗೆ ಮಾಡಿ ಈ ಥರ ಮಾಡೋಣ, ಈ ಥರ ಇದ್ರದ್ದು ನಮಗೆ ಅವರೇ ಎಲ್ಲ ನಮಗೆ ಈ ಥರ ಈ ಒಂಥರ ಇಲ್ಲಿ ಒಂಥರ ಜೀವ ಕಳ್ಕೊಂಡ್ಬಿಟ್ಟಿದೆ. ಇಲ್ಲಿ ಒಂದು ಒಳ್ಳೆ ಸರ್ಕಾರಿ ನೂರು ಎಕರೆ ಆಸ್ತಿ ಇದೆ, ಇದಕ್ಕೊಂದು ಜೀವ ತುಂಬಬೇಕು, ನೀವು ಇದಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತೇಳಿ ಅವರು ನಮಗೆ ಫಸ್ಟು ಹೋದ ವರ್ಷನೇ ಇದ್ರ ಬಗ್ಗೆ ನಮಗೆ ಗಮನ ಹರಿಸಿದ್ರು. ನಾವು ಕೂಡಲೇ ಕಾರ್ಯಪ್ರವೃತ್ತರಾಗಿ ಅವತ್ತೇ ನನಗೆ ಗೊತ್ತಿದ್ದ ದಿವಸನೇ ಇಲ್ಲಿ ಬಂದು ಎಲ್ಲ ವಿಸಿಟ್ ಮಾಡಿಬಿಟ್ಟು ಮತ್ತು ಎಲ್ಲ ರೀತಿ ಒಳ್ಳೆಯ ರೀತಿ ನಾವು ಸರ್ವ ಪ್ರಯತ್ನಗಳು ಮಾಡಿ ಸರ್ಕಾರದ ಒಂದು ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಇವತ್ತು ನಮಗೆ ಇದಾಗಿದೆ. ಶೀಘ್ರದಲ್ಲೇ ರಾಯಚೂರು ವಿಶ್ವವಿದ್ಯಾಲಯದ ಅಧಿಕಾರಿ ಬಂದು ಈಗಾಗಲೇ ಅವರು ಬಂದು ಪರಿಶೀಲನೆ ಮಾಡಿ ಇದು ಅತ್ಯಂತ ಪೂರಕ ವಾತಾವರಣ ಇದೆ ಇಲ್ಲಿ ಕೃಷಿ ವಿದ್ಯಾಲಯ ಮಾಡೋಕ್ಕಂತ ಈಗಾಗಲೇ ಅವರು ವರದಿಯನ್ನು ನೀಡಿದ್ದಾರೆ. ಇದು ಮತ್ತು ಇದು ಇದು ಡೆಲ್ಲಿಗೆ ಅವರು ಒಂದ್ಸರಿ ಒಂದು ಇನ್ನೊಂದ್ಸರಿ ಸ್ಥಳ ಪರಿಶೀಲನೆ ಮಾಡಿ ಮತ್ತೆ ಅವರು ಡೆಲ್ಲಿಗೆ ವರದಿನ ಕಳಿಸ್ತಾರೆ. ಇದು ಸರ್ಕಾರ, ಕೇಂದ್ರ ಸರ್ಕಾರದಿಂದ ಈಗಾಗಲೇ ಕೃಷಿ ವಿದ್ಯಾಲಯಗಳನ್ನು ಕೃಷಿ ವಿದ್ಯಾಲಯಗಳನ್ನು ಮಾಡೋದಕ್ಕೆ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರಗಳು ಮಾಡೋದಕ್ಕೆ ಅಂತ ಕಡೆ ಅಷ್ಟು ನೂರಾರು ಎಕರೆ ಎಷ್ಟು ಸರ್ ಇರೋದು ಐಡಿಯಾ ಇಲ್ಲ? ಸಾವಿರಾರು ಎಕರೆ, ತೌಸಂಡ್ ಏಕರ್ಸ್ ಇದೆ.
ಅಂದರೆ ಅವತ್ತೇ ಪರಿ ಪರೀಕ್ಷೆ ಕೊಟ್ಟರೆ ಅವತ್ತೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಎಷ್ಟು ವೈಬ್ರೆಂಟ್ ಆಗಿದೆ ಅಲ್ಲಿ ನಮ್ಮ ಇದೆಲ್ಲ ಫಂಕ್ಷನ್ಸ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದು ಸಿಟಿ ಸೆಂಟ್ರಲ್ಲಿ ಮೋಸ್ಟ್ಲಿ ದೇಶದಲ್ಲಿ ಅಷ್ಟು ದೊಡ್ಡ ಸರ್ಕಾರಿ ಜಾಗ ಯಾವ ಮೆಟ್ರೋ ಸಿಟೀಸಲ್ಲೂ ಇಲ್ಲ ಅನ್ಸುತ್ತೆ. ಬೆಂಗಳೂರಿಂದ ಒಂದು ಇದು ಅದೃಷ್ಟ ಇದು ಇರೋದು ಆ ಥರ. ಸೊ ನಾವು ಆ ಥರ ನಿರೀಕ್ಷೆಗಳು ಇಟ್ಕೊಳ್ಳೋಣ, ಒಳ್ಳೆ ರೀತಿ ಮಾಡೋಂಥದ್ದು ಇದ್ರದ್ದು ಯಾವುದೇ ರೀತಿ. ಯಾಕಂದರೆ ಇದು ಜಾಗ ನಮಗೆ ಫಸ್ಟ್ ನೋಡಿದಾಗ ಏನೋ ಮಾಡಿ ಈ ಜಾಗನ ಒತ್ತುವರಿಯಿಂದ ಮತ್ತು.
ಕೈಯಾಗಿಂದ ವಿಡಿಯೋ ಮಾಡಿ.
ಮಾದೇವಣ್ಣ ಕರ್ಕೊಂಡ್ ತಿರ್ಗಾಡಕತ್ತೀರಿ.